Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ SUBSCRIBE ಮಾಡ್ಕೊಳ್ಳಿ, LIKE ಮಾಡಿ, SHARE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ ಮತ್ತು ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ 3ನೇ ತರಗತಿಯ ಭಾಗ 1ರಲ್ಲಿ ಪಾಠ 5. ಯಾವುದು ಪಾಠದ ಹೆಸರು? ಚಿಗುರು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸಾಮರ್ಥ್ಯ, ಸಹಪಾಠಿಗಳ ಕೈಬರಹವನ್ನು ಓದುವುದು. ಆಯ್ತಾ? ಅದಾದ್ಮೇಲೆ ಪಾಠ ಇದೆ. ಸೊ ಇದನ್ನ ನೀವು ಒಂದ್ಸರಿ ಓದ್ಕೊಳ್ಳಿ. ಅದಾದ್ಮೇಲೆ ನಾವು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಆಯ್ತಾ? ಸೊ ಇದು ಪಾಠ ಇದೆ. ಅದಾದ್ಮೇಲೆ ಇದು ಕೂಡ ಪಾಠ. ಅದಾದ್ಮೇಲೆ ಇನ್ನು ಬಂತು ನೋಡಿ, ಪದಗಳ ಅರ್ಥ, ಲೇಖನ, ಬರವಣಿಗೆ, ಬರಹ, ಪರಿಶೀಲಿಸು, ಸೂಕ್ಷ್ಮವಾಗಿ ಗಮನಿಸು, ಉತ್ತಮ, ಶ್ರೇಷ್ಠ, ಪ್ರಕಟಿಸು, ಗ್ರಂಥ, ಲೇಖನ ಮುಂತಾದವನ್ನು ಪ್ರಕಾಶನಕ್ಕೆ ತರು, ಕುತೂಹಲ, ಅಚ್ಚರಿ, ಸರಾಗವಾಗಿ, ಸುಲಭವಾಗಿ, ಚರ್ಚೆ, ಪರ್ಯಾಲೋಚನೆ, ಸಲಹೆ, ಸೂಚನೆ, ಸುಭಾಷಿತ, ಒಳ್ಳೆಯ ಮಾತು, ನೀತಿ ವಾಕ್ಯ. ಅದೇ ರೀತಿಯನ್ನು ಟಿಪ್ಪಣಿ ಕೂಡ ಇದೆ. ಟಿಪ್ಪಣಿ, ಸಂಪಾದಕ ಮಂಡಳಿ, ಸುದ್ದಿಯನ್ನು ಪರಿಷ್ಕರಿಸಿ ಪ್ರಕಟಿಸುವ ಮಂಡಳಿ, ಶಾಲಾ ಪತ್ರಿಕೆ, ಶಾಲೆಯಿಂದ ಹೊರತರುವ ಪತ್ರಿಕೆ, ಸ್ವರಚಿತ, ತಾನೇ ರಚಿಸಿದ, ನಗೆಹನಿ, ನಗೆಯನ್ನುಂಟು ಮಾಡುವ ಚುಟುಕಾದ ಮಾತು ಅಥವಾ ಬರಹ, ಚುಟುಕು, ಅನಕದಿಂದ ಕೂಡಿದ ಚಿಕ್ಕ ಪದ್ಯ, ಕಪ್ಪು ಹಲಗೆ, ಬರೆಯುವುದಕ್ಕಾಗಿ ಕಪ್ಪು ಬಣ್ಣ ಹಚ್ಚಿರುವ ಗೋಡೆಯ ಭಾಗ ಅಥವಾ ಹಲಗೆ. ಆಯ್ತಾ? ಸೊ ಅದೇ ರೀತಿ ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸು. 1, ಶಾಲಾ ಪತ್ರಿಕೆಯ ಹೆಸರೇನು? ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಅದೇ ರೀತಿ ಎರಡನೆಯ ಪ್ರಶ್ನೆ, ನಮ್ಮ ನಾಡ ಹಬ್ಬ ಯಾವುದು? ನಮ್ಮ ನಾಡ ಹಬ್ಬ ದಸರಾ. 3, ಹಣ್ಣುಗಳ ರಾಜ ಯಾರು? ಹಣ್ಣುಗಳ ರಾಜ ಮಾವು. ನಾಲ್ಕನೇ ಪ್ರಶ್ನೆ, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಐದನೇ ಪ್ರಶ್ನೆ, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ ಎಂಬ ಹಳ್ಳಿಯಲ್ಲಿದೆ. ಅದೇ ರೀತಿ ಇನ್ನು ಆರನೆಯ ಪ್ರಶ್ನೆ, ಈ ಪತ್ರಿಕೆಯಲ್ಲಿ ಸತೀಶ್ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಸತೀಶ್ ಬರೆದಿರುವ ಲೇಖನದ ಹೆಸರು ಜಲಪಾತ. ಅದೇ ರೀತಿ ಇನ್ನು ಏಳನೆಯ ಪ್ರಶ್ನೆ, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, ಚಿಗುರು ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಬರಹ ನನಗೆ ಇಷ್ಟವಾಗಿದೆ. ಅದೇ ರೀತಿ ಇನ್ನು ಹೊಂದಿಸಿ ಬರೆಯಿರಿ. ಲೇಖಕರ ಹೆಸರು, ಲೇಖನದ ಹೆಸರು. 1, ಮಾಲ ಯಾವುದು ನಿಮಗೆ ತಿಳಿದಿರಲಿ. ಇಲ್ಲಿದೆ ನೋಡಿ ಮೊದಲನೇದು, ಅಂದ್ರೆ ಇದು ನಿಮಗೆ ತಿಳಿದಿರಲಿ. ಥಾಮಸ್ ನಾಡಹಬ್ಬ. ಅದೇ ರೀತಿ ಬೇಗಂ ಗಾದೆ. ಅದೇ ರೀತಿ ವಿನಾಯಕ ಸ್ವಾಮಿ ವಿವೇಕಾನಂದ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಮುಂದಿಂದು ಯಾವುದಿದೆ? ಸಾಮರ್ಥ್ಯಾಧಾರಿತ ಚಟುವಟಿಕೆ. ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ಮೊದಲನೆಯದು ಏನಿದೆ? ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು, ಸರಿ. 2, ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು, ಸರಿ. 3, ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು, ತಪ್ಪು. ನಾಲ್ಕನೇದು, ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು, ಸರಿ. 5, ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು, ತಪ್ಪು. 6, ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು, ಸರಿ. ಆಯ್ತಾ? ಸೊ ಅದಾದ ಮೇಲೆ ಇನ್ನು ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. 1, ನಮ್ಮ ನಾಡ ನಮ್ಮ ಹಬ್ಬ ದಸರಾ, ನಮ್ಮ ನಾಡ ಹಬ್ಬ ದಸರಾ. ಎರಡನೆಯದು, ಮಾತು ಬಲ್ಲವನಿಗೆ ಜಗಳವಿಲ್ಲ. ಮೂರನೆಯದು, ನಮ್ಮ ರಾಜ್ಯ ಕರ್ನಾಟಕ. 4, ಹಣ್ಣುಗಳ ರಾಜ ಮಾವು. ಅದೇ ರೀತಿ ಇನ್ನು ಈ ಚಿಗುರು ಪತ್ರಿಕೆಯಲ್ಲಿರುವ ಸಂಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನಿನ್ನ ಹೆಸರು, ನಿಮ್ ನಿಮ್ ಹೆಸರು ಬರೀರಿ. ರವಿ ಅಂತ ನಾನು ಬರೆದಿದ್ದೇನೆ. ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯ ನಿಜವಾದ ಶಿಕ್ಷಣ. ಗೆಳೆಯ ಅಥವಾ ಗೆಳತಿ ಕೈಲಿ ಬರೆಸಿ. ನನ್ನ ಗೆಳೆಯನ ಹೆಸರು ರಾಜು ಅಂತ ಬರೆದಿದ್ದೇನೆ. ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯ ನಿಜವಾದ ಲಕ್ಷಣ. 1, ಯಾರ ಬರಹ ಚೆನ್ನಾಗಿದೆ? ರವಿಯ ಬರಹ ಚೆನ್ನಾಗಿದೆ. 2, ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡಿ. ತಪ್ಪಿಲ್ಲದೆ ದುಂಡಾಗಿ ಮತ್ತು ಲೇಖನ ಚಿಹ್ನೆ ಬಳಸಿರುವನು. ಮೂರನೆಯದು, ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ. ಅದೇ ರೀತಿ ಇನ್ನು ಈ ವಾಕ್ಯವನ್ನು ನಕಲು ಮಾಡು ಎಂದು ಇದೆ. ಕೋಗಿಲೆಯ ಗಾನ ಇಂಪು, ಇದನ್ನ 3 ಸಾರಿ ಬರೆಯಿರಿ. ಮಾಡಿದ್ದುನ್ನೋ ಮಾರಯ್ಯ, ಇದನ್ನ ಕೂಡ 3 ಸಾರಿ ಬರೆಯಿರಿ. ಅದೇ ರೀತಿ ಇನ್ನು ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ನಾನು ರವಿ ಅಂತ ಬರೆದಿದ್ದೇನೆ, ನೀವು ನಿಮ್ ನಿಮ್ಮ ಹೆಸರನ್ನ ಬರೆಯಿರಿ. ಅದೇ ರೀತಿ ಇನ್ನು ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ 3 ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ ಅಂತ ಇದೆ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ. ಸೊ ಇದು ಯಾವುದು? ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಯ 3 ಸಾಲುಗಳು. ಅಂದ್ರೆ ನಾವು 4 ಬರ್ದಿದ್ದೀವಿ. ಸೊ ನೀವು ಕೂಡ ಬರ್ಕೊಳ್ಳಿ. ಅದೇ ರೀತಿ ಇನ್ನು ಮತ್ತೆ ಮುಂದಿನ ಭಾಷಾಭ್ಯಾಸವನ್ನು ನೋಡೋಣ. ಏನಿದೆ? ಈ ಚಿತ್ರಗಳನ್ನು ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ ಅಂತ ಇದೆ. ಮಾದರಿ ಕೊಟ್ಟಿದ್ದಾರೆ. ಒಂದು, ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. 2, ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಅದಾದ್ಮೇಲೆ ಹುಡುಗ ಹಲ್ಲು ಉಜ್ಜುತ್ತಿದ್ದಾನೆ. ಅದೇ ರೀತಿ ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ. ಅದೇ ರೀತಿ ಮುಂದಿಂದು ಹುಡುಗಿ ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ಮುಂದೆ ಕೊನೆಯದು ಮೊಲವು ಹುಲ್ಲನ್ನು ತಿನ್ನುತ್ತಿದೆ.
ಇನ್ನು ಭಾಷಾ ಚಟುವಟಿಕೆ ಅಂತ ಬರ್ತಾ ಇದೆ. ಅ, ಗಾದೆಗಳನ್ನು ಓದಿ ತಿಳಿ. 1, ಆಪತ್ತಿಗಾದವನೇ ನೆಂಟ. 2, ಮಾತು ಬೆಳ್ಳಿ ಮೌನ ಬಂಗಾರ. 3, ಅತಿಯಾಶೆ ಗತಿಕೇಡು. ನಾಲ್ಕನೆಯದು ಆಳಾಗಿ ದುಡಿ ಅರಸನಾಗಿ ಉಣ್ಣು. ಅದೇ ರೀತಿ ಇನ್ನು ಆ ಇದೆ ನೋಡಿ, ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡುವಂತ ಇದೆ. 1, ಮಾಡಿದ್ದುನ್ನೋ ಮಹಾರಾಯ. 2, ಎತ್ತು ಏರಿಗೆ ಎಳೆದರೆ ಕೋನ ನೀರಿಗೆ ಎಳೆಯುತ್ತೆ. 3, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು. ನಾಲ್ಕನೆಯದು ಶಕ್ತಿಗಿಂತ ಯುಕ್ತಿ ಮೇಲು. ಅದೇ ರೀತಿ ಇನ್ನು ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆಯಿರಿ. ಅವು ಒಂದ್ ಸ್ವಲ್ಪ ತಪ್ಪು ಕೊಟ್ಟಿದ್ದಾರೆ, ನಾವು ಅವುಗಳನ್ನ ಸರಿಯಾದ ರೂಪದಲ್ಲಿ ಬರಿಬೇಕು. ಮೊದಲನೆಯದು ಕುತೂಹಲ, ಎರಡನೆಯದು ಶಿಕ್ಷಕ, ಮೂರನೆಯದು ಜಲಪಾತ, ನಾಲ್ಕನೆಯದು ನುಡಿಗಟ್ಟು. ಆಯ್ತಾ? ನಿಮಗಿದು ತಿಳಿದಿರ್ಲಿ, ಗಾದೆ ಎಂದರೆ ನಾಣ್ಣುಡಿ. ಆಯ್ತಾ? ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನಾವು ಮುಂದಿನ ಕ್ಲಾಸ್ನಲ್ಲಿ ಏನ್ ನೋಡೋಣ? ಈಸೂರು ಸ್ವಗತ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಸೊ ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ. ಬೆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ ಮತ್ತು ನಮ್ಮ ಮುಂದಿನ ವಿಡಿಯೋವನ್ನು ನೋಡಿ ಆನಂದಿಸಿರಿ.
Welcome to School Tech Karnataka channel. Like ಮಾಡಿ, SHARE ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.